ಇವತ್ತು ಸಂಘಟನೆ ಹೆಂಗೆ ಮಾಡಬೇಕು, ಮತ್ತು ನಾವು ಮುಂದಿನ ದಿನಗಳಲ್ಲಿ ಎಲೆಕ್ಷನ್ಸ್ ಬರ್ತಿದೆ, ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರೇಟರ್ ಬೆಂಗಳೂರು, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀರಿ. ಬೂತ್ ಲೆವೆಲ್ಲು ಕಾರ್ಯಕ್ರಮ ಹೆಂಗೆ ಹೆಂಗೆ ಮಾಡಬೇಕು, ಯಾಕಂದರೆ ಬೂತ್ ಲೆವೆಲಿಂದ ತೊಗೊಂಡೋಗ್ಬೇಕು ಅಂತ ಈ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿ ಬೂತ್ ಲೆವೆಲಿಂದ ಎಲ್ಲ ಒಂದು ಡಿಜಿಟಲ್ ಬೂತ್ಗೆ ಒಬ್ಬ ಯುವಕನ್ನ ಮೇನ್ ರೆಡಿ ಮಾಡಿ ಆ ಬೂತ್ ಲೆವೆಲಿಂದನೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಹೆಂಗೆ ಏನು ಎತ್ತ ಅಂತ ಕಾರ್ಯಕ್ರಮ, ಯಾವ ಕಾರ್ಯಕ್ರಮ ಮಾಡಬೇಕು, ನಾವು ಗ್ಯಾರಂಟಿ ಯೋಜನೆಗಳು ಏನೇನಿದೆ ಎಲ್ಲರಿಗೂ ಮುಟ್ಟಿಸ್ಬೇಕು ಅಂತ ಮೀಟಿಂಗಲ್ಲಿ ಹೇಳಿದ್ದೀರಿ. ತಿರ್ಗಿ ಆ್ಯಪ್ ಟ್ರೈನಿಂಗು, ನಮ್ಮದೇ ಆ್ಯಪ್ ಇದೆ, ನಾವು ಏನೇನು ಪ್ರೋಗ್ರಾಮ್ ಮಾಡ್ತೀರೋ ಆ ಪ್ರೋಗ್ರಾಮ್ನೆಲ್ಲ ಲಿಸ್ಟಲ್ಲಿ ಆ್ಯಪಲ್ಲಿ ಹಾಕಬೇಕು. ಮತ್ತು ನಮ್ಮ ಡಿಸ್ಟಿಕ್ ಟೂರ್ ಮಾಡೋಕ್ಕೆ ಡೇಟ್ ಎಲ್ಲ ಫಿಕ್ಸ್ ಮಾಡ್ತಾ ಇದ್ದೀರಿ, ಅಸೆಂಬ್ಲಿ ಅಸೆಂಬ್ಲಿ ವೈಸು ಮತ್ತು ಡಿಸ್ಟಿಕ್ ವೈಸು. ಬೆಂಗಳೂರು ನಾರ್ತ್ ಡಿಸ್ಟಿಕ್ಕಲ್ಲಿ ಐದು ಅಸೆಂಬ್ಲಿ ಬರುತ್ತೆ. ಐದು ಅಸೆಂಬ್ಲಿಯಲ್ಲೂ ಇನ್ನು ಮುಂದಿನ ದಿನಗಳಲ್ಲಿ ಡೇಟ್ ಎಲ್ಲ ಕನ್ಫರ್ಮ್ ಮಾಡಿ ಪ್ರೋಗ್ರಾಮ್ಸ್ ಮಾಡ್ತಾಯಿದ್ದೀರಿ. ಯಾಕಂದರೆ ಎಲೆಕ್ಷನ್ ಬರ್ತಿರೋದು ವಿಚಾರಕ್ಕೆ ನಾವು ಅವೇರ್ನೆಸ್ ಎಲ್ಲ ಕ್ರಿಯೇಟ್ ಮಾಡಬೇಕು. ನಾವು ಗ್ಯಾರಂಟಿ ಯೋಜನೆಗಳು ಎಲ್ಲ ಮನೆಗೂ ಮುಟ್ತಿದೆ, ಅದನ್ನು ನಾವು ಎಲ್ಲರಿಗೂ ಬೂತ್ ಲೆವೆಲಿಂದ ತೊಗೊಂಡೋಗಿ ಎಲ್ಲರಿಗೂ ಮುಟ್ಟಿಸ್ಬೇಕು ಅಂತ ಪ್ರೋಗ್ರಾಮ್ ಮಾಡಿದ್ದೀರಿ. ರಾಹುಲ್ ಗೌಡ, ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷ.